ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಬೆಂಡಗಾನಹಳ್ಳಿ ಗ್ರಾಮದ ಬಿ ಎಸ್ ವೀರೇಶ್ ಆರಾಧ್ಯ ಮಾಡುವಂತಹ ನಮಸ್ಕಾರಗಳು. ವಿಷಯ ಇಷ್ಟೇ ಬಂಧುಗಳೇ, ಶುಕ್ರವಾರ ಅಂದರೆ ಇಪ್ಪತ್ತಾರನೇ ತಾರೀಕು ನಡೆದಂತಹ ಲೋಕಸಭಾ ಎಲೆಕ್ಷನ್ನಲ್ಲಿ ಕೆಲವೊಂದು ಲೋಪದೋಷಗಳನ್ನು ಆಗಿದ್ದಾವೆ ಅಂತ ಹೇಳ್ಬಿಟ್ಟು ಬಿ ಬಿ ಎಸ್ ಗಣೇಶಾರಾಧ್ಯ ಹಿಂದೂ ಅನ್ನೋರು ಹೇಳಿದ್ದಾರೆ. ಯಾವತ್ತು ಶನಿವಾರ ಇಪ್ಪತ್ತ ಏಳನೇ ತಾರೀಕು ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಕ್ಲಾರಿಫೈ ಕೊಡೋದಕ್ಕೋಸ್ಕರ ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೇನೆ. ಇದು ಸತ್ಯಕ್ಕೆ ನೂರಷ್ಟು ಸತ್ಯ. ಅಂದರೆ ಬೆಣಗಾನಹಳ್ಳಿ ಗ್ರಾಮದಲ್ಲಿ ನೆಲೆಸಿ ನೆಲೆಸಿರ್ತಕ್ಕಂತಹ ಬಸವೇಶ್ವರ ಸ್ವಾಮಿ ಮೇಲೆ ಆಣೆ ಮಾಡಿ ನಾನು ಹೇಳ್ತಾ ಇದ್ದೇನೆ, ನನ್ನ ಕುಲದೇವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ಮತ್ತು ನಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ನಮ್ಮ ಧರ್ಮ ಪತ್ನಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ. ಅವರು ಫಸ್ಟ್ನೇದು ಒಂದು ಮಾತು ಹೇಳಿದ್ದಾರೆ. ಅವರು ನಮ್ಮ ಊರಿನಲ್ಲಿ ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಇಲ್ಲಿ ಇದಿಲ್ಲ ಅದು ಇಲ್ಲ ಅಂತ ಏನೇನೋ ಹೇಳಿದ್ದಾರೆ ಅವರು. ಆದರೆ ನಮ್ಮ ತಾತನ ಆದಿಯಾಗಿ, ನಮ್ಮ ಅಜ್ಜಿ ಆದಿಯಾಗಿ, ನಮ್ಮ ತಂದೆಯವರ ಆದಿಯಾಗಿ ಇದುವರೆಗೂ ಅಂಥ ಘಟನೆಗಳು ಯಾವುದೂ ನಡೆದಿಲ್ಲ. ನಾನು ಹುಟ್ಟಿದ ಮೇಲೆ ಅವನು ಹುಟ್ಟಿರೋದು, ಸ್ವಂತ ನನ್ನ ತಮ್ಮ ಅವನು. ಗಣೇಶ ಆರಾಧ್ಯ ಬೆಣಗಾಳಿ ಹಿಂದೂ ಅನ್ನೋನು ಸ್ವಂತ ನನ್ನ ತಮ್ಮ. ನಾನು ಹುಟ್ಟಿದ ಮೇಲೆ ಅವನು ಹುಟ್ಟಿರೋದು. ಇದುವರೆಗೂ ಯಾವುದೇ ಅಂತ ಅಹಿತಕರ ಘಟನೆಗಳು ನಡೆದಿಲ್ಲ. ಮೊದಲನೇದಾಗಿ ಹೆಣ್ಮಕ್ಳ ಬಗ್ಗೆ. ಎರಡನೇದಾಗಿ ಬೆಣಗಾನಹಳ್ಳಿಯಲ್ಲಿ ನೀರಿಲ್ಲ, ಎಲ್ರಿಗೂ ನೀರು ಸಮಸ್ಯೆ ಆಗಿದೆ ಅಂದರೆ, ನೀರು ಸಮಸ್ಯೆ ಅಂದರೆ ರಾಮಂಜಿ ಅನ್ನೋನು ನೀರು ಬಿಡ್ತಾನೆ ಬೆಣಗಾನಹಳ್ಳಿಯಲ್ಲಿ. ಅವನು ಹಗಲಾರು ಹಗಲು ರಾತ್ರಿ ಕಷ್ಟಪಟ್ಟು ಬೆಣಗಾನಹಳ್ಳಿಗೆ ಎಲ್ಲ ಮನೆ ಮನೆಗೂ ನೀರು ಬಿಡ್ತಾ ಇದ್ದಾರೆ ಅಂತಂದ್ರೆ ಬೆಣಗಾನಹಳ್ಳಿಯಲ್ಲಿ ಎಲ್ಲ ಊರು ಬಿಟ್ಟು ಹೋಗಿದ್ದಾರೆ, ಯಾರು ಬೆಣಗಾನಹಳ್ಳಿ ವಾಸ ಮಾಡೋಕ್ಕಾಗಲ್ಲ ಅಂತ ಇದ್ದಾರೆ. ಬೆಣಗಾನಹಳ್ಳಿ ಎಲ್ಲ ಊರು ಅವ್ರ ಜಮೀನಿದ್ದು ನೀರಿರೋರು ಸಹ ಇಲ್ಲಿ ಜಿಲ್ಲಿರೋ ಜಮೀನು ಮಾರಿ ಊರು ಬೆಂಗಳೂರಿಗೆ ಹೋಗಿ ಮನೆ ಕಟ್ಕೊಂಡು ಬಾಡಿಗೆ ಮನೆಗಳು ಕಟ್ಟು ಅವರು ಆ ಜೀವನನ ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ಕೊರೋನಾ ಟೈಮಲ್ಲಿ ಯಾರು ಊರಿಗೆ ಬರ್ಲಿಲ್ಲ ಅವ್ರನ್ನ, ಯಾರು ಊರು ಬಿಟ್ಟು ಹೋದ್ರು ಯಾರನ್ನೂ ಊರಿಗೆ ಬರಲಿ. ಆದರೆ ನಮ್ಮ ಬೆಣಗಾನ ಗ್ರಾಮದಲ್ಲಿ ಎಲ್ಲರೂ ಬಂದು ಊರಲ್ಲೇ ವಾಸವಾಗಿದ್ದು ಕೊರೋನಾ ಆದ ನಂತರ ತಕ್ಷಣ ಅವ್ರು ಊರುಗಳಿಗೆ ಹೋಗಿದ್ದಾರೆ. ಬೆಂಗಳೂರಲ್ಲಿ ಗ್ರಾಮದಲ್ಲಿ ವಾಸವಾಗಿದ್ದಂಥ ಬೆಣಗಾನಹಳ್ಳಿ ಗ್ರಾಮದಲ್ಲಿ ಇದ್ದವರೆಲ್ಲ ಊರು ಆಚೆ ಹೋಗಿದ್ದರು. ಕೊರೋನಾ ಟೈಮಲ್ಲಿ ಊರಿಗೆ ಬಂದು ಊರಲ್ಲೇ ನೆಲೆಸಿ ಮತ್ತೆ ಕೊರೋನಾ ಮುಗಿದ ನಂತರ ಹೋಗಿದ್ದಾರೆ. ಅದು ಬೇಕಾದ್ರೆ ಎಲ್ಲರೂ ತಿಳ್ಕೊಬೋದು, ಯಾರು ಬೇಕೋ ನಮ್ಮ ಊರಿಗೆ ಬರ್ಬೋದು, ಯಾರು ಬೇಕೋ ಯಾವ ಬೇಕೋ ಹೋಗ್ಬೋದು, ಟ್ವೆಂಟಿ ಫೋರ್ ಇದ್ದಂಗೆ. ಮತ್ತೆ ಇನ್ನೊಂದು ಹೇಳಿ, ಈ ಎಂ ಟಿ ಬಿ ನಾಗರಾಜ್ ಅವರು ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥ ಹಿಂಬಾಲಕರನ್ನ ದಯವಿಟ್ಟು ಬೆಳ್ಸಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಇವರಿಂದ ನಿಮ್ಗೆ ಒಳ್ಳೇದಾಗಲ್ಲ. ಹೋದ ವಿಧಾನಸಭೆ ಚುನಾವಣೆಯಲ್ಲಿ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಸ್ವಾಮಿ ವಿಷಯವಾಗಿ ನೀವು ಅದನ್ನ ಖ್ಯಾತೆ ತಕೊಂಡು ಅದನ್ನ ದೊಡ್ಡದು ಮಾಡಕ್ ಹೋದ್ರಿ, ನಿಮ್ಮ ಮನೇನೂ ಹಾಳಾಗೋಯ್ತು, ಅವನ ಮನೇನೂ ಹಾಳಾಗೋಯ್ತು. ನೀವು ನಿಮ್ಮ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿದ್ದೀರಾ, ನಿಮ್ಮ ಹೆಂಡತಿ ಮಕ್ಕಳು ಯಾರು ಬರೋಲ್ಲ. ಇವತ್ತು ಇವನು ಇವನ ಹೆಂಡತಿ ಬಂದರು, ಇವನು ಮಾಡಿರ್ತಕ್ಕಂಥ ಆಪಾದನೆಗಳೆಲ್ಲ ಸತ್ಯಕ್ಕೆ ದೂರವಾದಂಥವು. ಯಾರು ಈ ವಿಷಯ ಬಗ್ಗೆ ಗಮನ ಕೊಡಬೇಡಿ. ಫಸ್ಟು ಅವನ ಚರಿತ್ರೆಯನ್ನು ತಿಳ್ಕೊಳ್ಳಿ. ಅವನು ಗಣೇಶ ಆರಾಧ್ಯ ಅನ್ನೋನು ಬೆಣಗಾನಹಳ್ಳಿಯಲ್ಲಿ ವಾಸವಾಗಿಲ್ಲ, ಅವನು ವಾಸವಾಗಿರೋದು ಚಿಕ್ಕಬಳ್ಳಾಪುರದಲ್ಲಿ. ನಾನೇ ಅವನ್ನ ಮನೆಯಿಂದ ಆಚೆ ಕಳಿಸಿದ್ದೀನಿ, ಅವನು ನಮ್ಮ ಮನೆಯಲ್ಲಿ ಇಲ್ಲ. ಬೆಣಗಾನಹಳ್ಳಿಗೂ ಅವನಿಗೂ ಏನು ಸಂಬಂಧನೂ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾನೆ, ಊರಲ್ಲಿ ಗಬ್ಬೆ ಬರ್ಸ್ತಾನೆ, ಓಡೋಗ್ತಾನೆ, ಬೆಂಕಿ ಇಕ್ಕೋದು ಓಡೋಗೋದು, ಅವ್ನ್ದು ಇಷ್ಟೇ ಕೆಲಸ. ಅಲ್ಲಿ ಇರಲ್ಲ ಅವನು, ಬೆಂಕಿ ಇಕ್ಕೋದು ಓಡೋಗೋದು.
ಯಾರು ಅವನ ವಿಷಯಗಳನ್ನ ನಂಬಕ್ ಹೋಗಬೇಡಿ, ಇದಂತೂ ಸತ್ಯ. ಇದಾಗಿ ಮತ್ತೊಂದು ವಿಷಯಕ್ಕೆ ಕ್ಲಾರಿಫೈ ಕೊಡಬೇಕಾಗಿದೆ. ಗಣೇಶ ರಾತ್ರಿ ಅವರು ಒಂದು ಆಪಾದನೆ ಮಾಡಿದ್ದಾರೆ. ನಮ್ಮ ಊರಿನಲ್ಲಿ ಯಾರಾದರೂ ಆಚೆಯಿಂದ ಬಂದಾಗ ಊರು ದಾಟಬೇಕಾದ್ರೆ ಪಂಚೆ ಕೈಲಿ ಸುತ್ಕೊಂಡು ಮತ್ತೆ ಚಪ್ಪಲಿನ ಕಾ ಎತ್ಕೊಂಡು ಅದನ್ನು ಸೈಕಲಲ್ಲಿ ಹಿಂದ್ಗಡೆ ಇಟ್ಕೊಂಡು ಊರಿಂದ ಆಚೆ ಹೋದ ನಂತರ ಹಾಕೊಂಡು ಹೋಗ್ಬೇಕಾಯ್ತು ಅಂತ ಪರಿಸ್ಥಿತಿ ಇತ್ತು. ಎಲ್ಲ ಇದಕ್ಕೂ ಸ್ವತಂತ್ರ ಬಂದರು ನಮ್ಮೂರು ಸ್ವತಂತ್ರ ಬಂದಿಲ್ಲ ಅಂತ ಹೇಳಿದಾನೆ. ಆ ಸ್ವತಂತ್ರ ಯಾವಾಗ ಯಾ ಸಾವಿರದ ಒಂಬೈನೂರ ನಲವತ್ತೇಳರ ಬಂದಾಗಿಂದನೂ ನಮ್ಮೂರು ಸ್ವತಂತ್ರ ಸಿಕ್ಕಿದೆ. ಯಾವ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅವಾಗಿಂದ ಸ್ವತಂತ್ರ ಸಿಕ್ಕಿದೆ. ಯಾವಾಗ ಈ ಬಿಜೆಪಿ ಗೌರ್ಮೆಂಟ್ ನಡೀತಾ ಇದೋ ಅವತ್ತಿಂದ ನಮ್ಮ ಸ್ವತಂತ್ರ ಕಿತ್ಕೊಂಡಿದ್ದಾರೆ ನಮ್ದು. ನಮಗೆ ಈಗ ಸ್ವತಂತ್ರ ಇಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ನಮ್ಗೆ ಸ್ವತಂತ್ರ ಇತ್ತು. ಬಿಜೆಪಿ ಗೌರ್ಮೆಂಟ್ ಬಂದಾಗ ನಮ್ಮೂರಲ್ಲೆಲ್ಲ ಇದೆ ಕಿತಾಪತಿಗಳೇ ಮಾಡ್ತಾ ಇದ್ದಿದ್ದು. ಒಂದು ದೇವಸ್ಥಾನ ನಿರ್ಮಾಣ ಆಗಬೇಕು ಅಂದ್ರೆ ಎಂ ಟಿ ನಾಗರಾಜ್ ಅವರು ಅದಕ್ಕೆ ಅಡ್ಗಾಲ್ ಹಾಕಿದ್ರು. ಅದಕ್ಕೆ ಯಾವುದೇ ತರಹದ ಅವರು ಕಿಟಕಿನೂ ಇಡಿಸ್ಲಿಲ್ಲ, ಮತ್ತೆ ಮೇಲ್ಛಾವಣಿನೂ ಮಾಡಿಸ್ಲಿಲ್ಲ, ಮತ್ತೆ ಡೋರ್ ಇಡಿಸ್ಲಿಲ್ಲ. ಯಾರೋ ಇಡಿಸಿದಕ್ಕೆ ಇವ್ರು ಬಂದು ಅಲ್ಲಿ ಶಂಕುಸ್ಥಾಪನೆ ಮಾಡ್ಕೊಂಡು ಹೋದ್ರು, ಹಾರಗಳು ಹಾಕೊಂಡು ಹೋದ್ರು. ಇವಾಗ ಇವ್ರು ಹೇಳಿರ್ತಕ್ಕಂಥ ಆಪಾದನೆಯಲ್ಲಿ ಯಾವುದೇ ತರಹದ ಉರುಳಿಲ್ಲ. ಎಲ್ಲಾರು ಇವಾಗ ನಾವು ಚಪ್ಪಲಿ ಹಾಕೊಂಡೇ ಬಂದಿದ್ದೀರಿ, ನಾವು ಎಲ್ಲ ಪಂಚಗಳು ಉಟ್ಕೊಂಡು ನಾವೆಲ್ಲ ಇವಾಗೆಲ್ಲ ಬರ್ಬಣ ನಿಕ್ಕಾರ ಹಾಕೊಂಡು ಓಡಾಡೋದು. ಅವನು ಬರ್ಬಣ ನಿಕ್ಕಾರ ಹಾಕೊಂಡೇ ಓಡಾಡೋದು. ಅವನು ಎಲ್ಲಾರು ಪ್ರಯಾಣ ಬೇಕಾದ್ರೆ ಪಂಚ ಕಟ್ಕೊಂಡ್ತಾನೆ. ಎಲ್ಲೂ ಅವನು ಮೊನ್ನೆ ಎಲೆಕ್ಷನ್ ಬಂದಾಗ ಪ್ಯಾಂಟ್ ಬಿಚ್ಕೊಂಡು ಏನು ಬಂದು ಕೂತ್ಕೊಂಡಿರ್ಲಿಲ್ಲ, ಅಲ್ಲಿ ಪ್ಯಾಂಟ್ ಹಾಕೊಂಡೇ ಬಂದು ಕೂತಿದ್ದು. ಬೇಕಾದ್ರೆ ನೀವು ಗಮನಿಸ್ಕೊಬೋದು, ವಿಡಿಯೋ ಕ್ಲಿಪ್ಸ್ ಅಲ್ಲಿ ಬೇಕಾದ್ರೆ ಗಮನಿಸ್ಕೊಬೋದು. ನಾವು ಎಲ್ಲಾರು ಓಟ್ ಹಾಕಕ್ ಹೋದಾರೆಲ್ಲ ಪ್ಯಾಂಟ್ ಹಾಕೊಂಡೇ ಹೋಗಿದ್ದು. ಯಾರು ಪ್ಯಾಂಟ್ ಬಿಚ್ಕೊಂಡು ಪಂಚೆ ಬಿಚ್ಕೊಂಡು ಯಾರು ಹೋಗಿಲ್ಲ. ಬೇಕಾದ್ರೆ ನಾ ಐದು ವರ್ಷಕ್ಕೊಂದ್ಸರಿ ವಿಧಾನಸಭೆ ಎಲೆಕ್ಷನ್ ನಡೆದಿದೆ, ಯಾರು ಬೇಕಾದ್ರೆ ನಿಕ್ಕರಲ್ಲಿ ಯಾರು ಹೋಗಿಲ್ಲ. ಮತ್ತೆ ಬಸ್ ಸ್ಟ್ಯಾಂಡಿಂದ ಯಾರನ್ನು ಪಂಚೆ ಬಿಚ್ಕೊಂಡು ಯಾರು ಬಂದಿಲ್ಲ. ಇದು ಸತ್ಯಕ್ಕೆ ದೂರವಾದಂಥ ಮಾತು. ನಾನಂತೂ ಇದುವರೆಗೂ ಅವನಿಗೂ ನನಗೂ ಯಾವ ತರಹದ ಕಾಂಟ್ಯಾಕ್ಟ್ ಇಲ್ಲ. ನನಗೂ ನನಗೂ ಅವನಿಗೂ ನಾನೇ ಮನೆಯಿಂದ ಅವನ್ನ ಆಚೆ ಕಳಿಸಿರೋದು, ಬದುಕೋ ಹೋಗಪ್ಪ ಅಂತ ಹೇಳ್ಬಿಟ್ಟು, ಇಲ್ಲಿ ಬೇಡ ನೀನು ಬದುಕೋ ಹೋಗಂತ. ಅಂತವನ್ನ ನಮ್ಮೂರಲ್ಲೇ ಮನೆ ಕೊಟ್ಟು ಪಾಪ ಇಟ್ಕೊಂಡ್ರು. ಮತ್ತೆ ಅವ್ರ ಮದುವೆಗೂ ಸಾಮಾನು ಕೊಡ್ಸೋರು, ಉದ್ಯ ಅಂಗಡಿಯಲ್ಲಿ ಸಾಮಾನು ಕೊಡ್ಸಿರೋರು ಅಂತವ್ರು ಇಲ್ಲೇ ಇದ್ದಾರೆ. ಅರವತ್ತೈದು ಸಾವಿರ ರೂಪಾಯಿ ಬಿಲ್ ಕಟ್ಟಿರೋರು ಇದ್ದಾರೆ. ಅವೆಲ್ಲ ಬೇಡ, ಅವೆಲ್ಲ ಅರವತ್ತೈದು ಸಾವಿರ ಅವ್ನ ಮದುವೆಗೆ ಅರವತ್ತೈದು ಸಾವಿರ ರೂಪಾಯಿ ಸಾಮಾನು ಬಿಲ್ ಕಟ್ಟಿರೋರು ಇದ್ದಾರೆ.
ಅಲ್ಲ, ಹೇಳ್ಬಿಡ್ರಿ.
ಹಾ, ಅವನ ಕೈಯಲ್ಲಿರೋ ವಾಚು ಯಾರು ಕೊಡ್ಸಿರೋ, ಅವ್ನ ಹೆಂಡತಿ ವಾಚ್ ವಾಚ್ ಕೊಡ್ಸಿರೋರು ಗೊತ್ತು. ಹಾ, ಈ ವಾಚು ಸತೀಶ್ ಗೌಡ ಅವರೇ ಕೊಡಿಸಿದ್ದು.
ಅದನ್ನ ಹೇಳ್ರಿ.
ಅವನ ಕೈಯಲ್ಲಿರೋ ವಾಚು ಸತೀಶ್ ಗೌಡ ಅವರೇ ಕೊಡಿಸಿದ್ದು. ಅವನ ಮನೆ ಪ್ರೆಸ್ ಮೀಟ್ ಮಾಡಿದಾನೆ, ಅವನ ಕೈಯಲ್ಲಿರೋ ವಾಚು ಸತೀಶ್ ಗೌಡ್ರೆ ಕೊಡಿಸಿದ್ದು. ಅವನ ಪತ್ನಿ ಕೈಯಲ್ಲಿರೋ ವಾಚು ಸತೀಶ್ ಗೌಡ್ರೆ ಕೊಡಿಸಿದ್ದು. ಆ ವಾಚಿನ ಕದ್ದಿದ್ದೀನಿ ಅಂತ ಓಣಿ ಚಿಕ್ಕಣ್ಣ ಮನೆ ಮುಂದೆ ನನ್ನ ಮೇಲೆ ಆಪಾದ ಹಾಕಿ ಅಲ್ಲಿ ಕರೆಸಿದ್ದ. ತಿರುಗಿ ವಾಚು ಅದು ರೂಮಲ್ಲೇ ಸಿಕ್ತು. ಇವೆಲ್ಲ ಹೇಳ್ಬಾರ್ದು ಅಂತಿದ್ದೆ ನಾನು. ವಾಚ್ ಕದ್ದಿದ್ಯಾ ಅಂತ ಹೇಳ್ಬಿಟ್ಟು ಆ ಚಿಕ್ಕಣ್ಣ ಮನೆ ಕಳಿಸಿದ್ದ. ತಿರ್ಗಿ ಅವನ ಹೆಂಡತಿ ವಾಚು ಸಿಕ್ತದು. ಅವನ ಅವನ ಮದುವೆಗೆ ಅರವತ್ತೈದು ಸಾವಿರ ರೂಪಾಯಿ ಉದ್ಯೋಗ ಅಂಗಡಿಯಲ್ಲಿ ಸತೀಶ್ ಗೌಡ್ರೆ ಬಿಲ್ ಕಟ್ಟಿರೋದು, ಅದಕ್ಕೆ ನಾನೇ ಸಾಕ್ಷಿ.
ನನ್ನ ಮಗನೇ ಆಗಿರ್ಬೋದು, ಸುಮ್ಮನೆ ಈಗ ಬರ್ತಾ ಇದ್ದಾನೆ ಓದ್ತಾ ಇದ್ದಾನೆ ಅಷ್ಟೇ. ಅದಕ್ಕೆ ಮೊದಲು ಬರ್ತಾ ಇಲ್ಲ ಓದ್ತಾ ಇಲ್ಲ, ಇಬ್ಬರಿಗೂ ಆತಾ ಇರಲ್ಲ. ಈಗ ಈ ಊರಿನಲ್ಲಿ ಏನೇ ನಡೀಲಿ ಅವನಿಗೂ ಇದಕ್ಕೂ ಸಂಬಂಧ ಇಲ್ಲ. ಅದೇನೇ ಆಗ್ಬೋದು, ಏನೇ ಮಾಡ್ಕೊಳ್ಳಿ, ಅದೆಲ್ಲ ಸುಳ್ಳು.
ಈಗ ನಾವಾಗ ನಾವು ಬಂದೇ ಕ್ಲಾರಿಫೈ ಕೊಡ್ತಾ ಇರೋದು, ಯಾರು ಬಲವಂತದಿಂದನೂ ಅಲ್ಲ, ನಮ್ಗೆ ಬೇಜಾರಾಗಿ ಬಂದು ಕ್ಲಾರಿಫೈ ಕೊಡ್ತಾ ಇರೋದು ಇದು.
ಅವ್ನು ಬಂದು ಹತ್ತು ವರ್ಷ ಆಯಿತು. ನಾವು ಇದಕ್ಕೂ ಇದ್ರ ಇದರಿಂದನೂ ಗೌ ಗೌಡವ್ರ ಮನೆ ಹತ್ರ ಒಂದು ದಿವಸನೂ ಹೋಗಲಿಲ್ಲ. ಇವತ್ತೇ ಈ ಥರ ಇದಕ್ಕೆ ಬಂದಿರೋದು. ನೀರಾದರೆ ಹಾಸ್ಪಿಟ್ಲಾಗಲಿ ನಾವು ಬೇರೆ ಕಡೆ ಹೋಗ್ತಿಲ್ಲ, ಇದೇ ಊರಲ್ಲೇ ಹೋಗ್ತಾ ಇದ್ದೀವಿ. ಸ್ಕೂಲ್ ಇದೆ, ಹಾಸ್ಪಿಟ್ಲ್ ಇದೆ, ಆಶ್ರಮ ಇದೆ. ನಾವು ಯಾವ ಥರ ಇದಕ್ಕೂ ಗೌಡವ್ರ ಮನೆ ಹತ್ರ ಏನಕ್ಕೂ ಹೋಗಲಿಲ್ಲ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅವ್ರು ಏನು ಹೇಳಿದಾರಂತೂ ನಮಗೂ ಗೊತ್ತಿಲ್ಲ, ಎಲ್ಲ ಸುಳ್ಳೇ. ನಾವು ಕಷ್ಟಪಡ್ತೀವಿ, ದುಡ್ಕೊಂತೀವಿ. ನಮ್ಗೆ ರಾಜಕೀಯಕ್ಕೆ ಈ ಸಂಬಂಧ ಇಲ್ಲ. ಬೇಕಾದ್ರೆ ಓಟ್ ಹಾಕ್ತೀವಿ, ಬರ್ತೀವಿ. ನಮ್ಗೆ ಇಷ್ಟ ಬಂದಿದ್ದಕ್ಕೆ ಹಾಕ್ತೀವಿ, ಬರ್ತೀವಿ ಅಷ್ಟೇ. ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ನಾವು ಬಂದು ಹತ್ತು ವರ್ಷದಿಂದ ನಾವು ಯಾವ ಥರ ಬೇಕೋ ಆ ಥರ ಬದುಕ್ತಾ ಇದೀವಿ ಅಷ್ಟೇ. ನಾವು ಇದುವರೆಗೂ ಕೈಯಲ್ಲಿ ಚಪ್ಪಲಿನೂ ಎತ್ಕೊಂಡೋಗಿಲ್ಲ. ಕ ಅವ್ರ ಮನೆ ಮುಂದೆನೆ ಡೈಲಿ ಹೋಗ್ತೀವಿ, ಹಾಲ್ಗೂ ಹೋಗ್ತೀವಿ, ಬರ್ತೀವಿ. ಅದೇ ರೋಡಲ್ಲೇ ಓಡೋಗ್ತೀವಿ, ಅವ್ರ ಮನೆ ಮುಂದೆನೂ ಹೋಗ್ತೀವಿ. ನಮ್ಗೆ ಯಾರು ಏನು ಇದಕ್ಕೆ ಬಂದೇ ಇಲ್ಲ. ಆ ಥರ ಏನಿಲ್ಲ. ನಮ್ಮ ಓಟ್ ನಾನು ಬಂದ ನಾನು ಇದೇ ಫಸ್ಟೇ ಇಲ್ಲೇ ಓಟ್ ಆಗಿರೋದು. ಮೂರು ವರ್ಷದಿಂದ ಆಗ್ತಾ ಇದ್ದೀನಿ ಓಟು. ಯಾವ ಇದು ಇಲ್ಲ ಸರ್ ನಮಗೆ.